ನೋಡ್ರಿ, ಇವತ್ತು Sira ಮಾರ್ಕೆಟ್ ಆಗಿದ್ದೀನಿ, ಬರೇ ಸಾಕಾಣಿಕೆ ಕುರಿ ಮರಿ ತೋರಿಸ್ತೀನಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಕಾಕ ಒಂಬತ್ತುವರೆ ಗಂಟೆ ಹಿಡ್ದು ಹದಿನಾಲ್ಕುವರೆ.
ಒಂಬತ್ತುವರೆ ಸಾವಿರ ರೂಪಾಯಿ ಒಂದೇ ಹೇಳ್ತಿದೀಯಾ?
ಹಾ,
ಕೊಡೋದಾದ್ರೆ ಲಾಸ್ಟ್ ರೇಟು
ಕೊಡೋದಾದ್ರೆ ಎಂಟೂವರೆ.
ಎಂಟೂವರೆ ಸಾವಿರ ರೂಪಾಯಿ ಒಂದಂತ ನೋಡ್ರಿ. ಚೆನ್ನಾಗಿದಾವ ಮರಿ, ಲೆಂತ್ ಇದಾವೆ, ಯಾವ ಇಂಜರಿ ಹಂಗಿಲ್ಲ. ಫಾರಮ್ನ ಸಾಕರಿಗೆ ಸಿರಾದಾಗ ಒಳ್ಳೊಳ್ಳೆ ಮರಿ ಸಿಗ್ತವೆ. ಬಹಳಷ್ಟು ಜನ ಬರ್ತಾರೆ ಇಲ್ಲಿ, ತುಮ್ ತುಮಕೂರು, ಬೆಂಗಳೂರಿಂದ ಎಲ್ಲ ಬರ್ತಾರೆ.
ಹಾ, ಭಾಳ ಚೆನ್ನಾಗಿ ಬರ್ತದೆ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ ಎಲ್ಲ ಮೀನುಗಳು ಮರಿ.
ಎಲ್ಲ ಅಮೀನ್ ಗಡ್ ಮರಿ.
ಹಾಂ, ಇವು ಅಣ್ಣ ಹನ್ನೊಂದುವರೆ ಹೇಳಿ,
ಏನ್ ರೇಟ್ ಹೇಳ್ತೀಯ ಅಣ್ಣ? ಹನ್ನೊಂದುವರೆ ಸಾವಿರ. ಏನ್ ರೇಟಿಗೆ ಬಿಟ್ಕೊಡ್ತೀಯ ಅಣ್ಣ ಬಂದ್ರೆ?
ಒಂಬತ್ತುವರೆ.
ಒಂಬತ್ತುವರೆ. ಇವರು ನೋಡಿ ಎಷ್ಟು ವಾರ ವಾರ ಬರ್ತಾರೆ, ವಾರ ವಾರ ಬರ್ತಾರೆ.
ವಾರ ವಾರ ಬರ್ತೀವಿ. ದೇವರು Sira ಕಮ್ಮಿ ರೇಟು, ಚೀಪ್.
ಹ್ಮ್
ಸಿರಾದಾಗ ಯಾರೆಲ್ಲ ತಗೊಳ್ಳಿ ಸ್ವಲ್ಪ ಕಮ್ಮಿ ರೇಟ್, Sira ಮಾತ್ರ ಕಮ್ಮಿ ರೇಟ್.
ಹ್ಮ್ Sira ಮಾತ್ರ ಕಮ್ಮಿ ರೇಟ್ ಬಿಡಿ. ಮರಿ ಚೆನ್ನಾಗಿದಾವ ನೋಡಿ, ಪ್ರತಿ ಒಂದು ಚೆನ್ನಾಗಿದಾವೆ. ಯಾವನ ತೆಗ್ದು ತಗೊಂಡೋಗ್ತೀನಿ ಅನ್ನಂಗಿಲ್ಲ. ಅಣ್ಣ ಎಲ್ಲ ಪಟ್ಲಿ ಮರಿ ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ?
ಎಂಟೂವರೆ.
ಎಂಟೂವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣರು. ಪ್ರತಿ ವಾರ ಬರ್ತಾರೆ, ಒಂದು ವಾರ ಮಿಸ್ ಮಾಡಲ್ಲ. ಎಂಟೂವರೆ ಸಾವಿರ ರೂಪಾಯಿ ಒಂದು. ಏನ್ ರೇಟಿಗೆ ಬಿಟ್ಕೊಡ್ತೀಯ ಅಣ್ಣ? ಅಷ್ಟು ತಾಂತೀನಿ ಅಂದ್ರೆ ಯಾರೋ ಫಾರಮ್ನವರು ಎಂಟು ಸಾವಿರದಂಗೆ ಕೊಡ್ತಾರಂತೆ.
ಎಂಟು ಸಾವಿರದಂಗೆ ಕೊಡ್ತೀವಿ ಅಣ್ಣ.
ಒಂದು ಎರಡಾದ್ರೆ ಕೊಡಲ್ಲ, ಯಾಕಂದ್ರೆ ಅವರಿಗೂ ತೊಂದರೆ ಆಗ್ತತೆ. ಅವರು ಊರಿಂದ ಗಾಡಿ ಹಾಕೊಂಡ್ ಬರ್ಬೇಕಂದ್ರೆ ಅಣ್ಣ ಒಂದ್ ಎರಡ್ ಸಾವಿರ ರೂಪಾಯಿ ಖರ್ಚು ಬರುತ್ತಾ ಊರಿಂದ ಬಂದು ತಗೊಂಡು ವಾಪಸ್ ಹೋಗ್ತೀರಂದ್ರೆ?
ಐದು ಸಾವಿರ.
ಐದ್ ಸಾವಿರ ನೋಡ್ರಿ, ಐದ್ ಸಾವಿರ ರೂಪಾಯಿ ಒಬ್ರಿಗೆ ಖರ್ಚು ಬರುತ್ತೆ. ಚೆನ್ನಾಗಿದಾವೆ. ಸಿರಾದಾಗ ಫಾರಮ್ನ ಸಾಕರಿಗೆ ಅಮೀನ್ಗಡ ಕುರಿ ಮರಿಗೆ ಏನ್ ತೊಂದರೆ ಇಲ್ಲ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮರಿ?
ಎಲ್ಲ ಒಂಬತ್ತುವರೆ ಅಣ್ಣ.
ಒಂಬತ್ತುವರೆ ಒಂದು. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
ಹಾಂ, ಒಂಬತ್ತು ಸಾವಿರ ಬಂದ್ಬಿಡ್ತೀವಿ
ಒಂಬತ್ತುವರೆ, ಕಮ್ಮಿ ಇಲ್ಲ ನೋಡ್ರಿ ಅಣ್ಣರ್ ಕಮ್ಮಿ ಕೊಡಲ್ಲ ಅಂತ ಒಂಬತ್ತುವರೆ ಅಂತೆ. ಚೆನ್ನಾಗಿದಾವ ಮರಿ, ಆಕ್ಟಿವ್ ನೋಡ್ರಿ, ಮರಿ ಆಕ್ಟಿವ್ ಹೆಂಗಿದಾವೆ ಎಲ್ಲ.
ಅಣ್ಣ. ಅಮೀನ್ಗಾಡ್ ಮರಿ ಅಣ್ಣ ಇದು.
ಅಮೀನ್ಗಡ್ ಮರಿನ ಕರೆಕ್ಟ್.
ಎಲ್ಲ ಫುಲ್ ಅಮೀನ್ಗಾಡು, ಗಿಣಿಮತಿ ಮರಿ ಇದು.
ಹಾ ನೋಡ್ ಗಿಣಿಮೂತಿ. ಹಾ ನೋಡ್ರಿ, ಗಿಣಿಮೂತಿ ಅಂತೆ, ಅಮೀನ್ಗಡ್ಡ ಅಂತೆ. ನೋಡ್ರಿ ಆಕ್ಟಿವ್ ಇದಾವ ಮರಿಗಳು, ಹೆಂಗ್ ಎಷ್ಟ್ ಚೆನ್ನಾಗ್ ಮೇಯ್ತಾ ಇದಾವೆ. ಒಂದೊಂದ್ ಕಡೆ ಹೋದ್ರೆ ಸುಮ್ಮನೆ ನಿಂತಿರ್ತವೆ.
ಹಂಗಲ್ಲ, ನೀರು ಹೊಟ್ಟೆ ತುಂಬಿರ್ತವೆ.
ಹಾ ಹಾ
ನೋಡ್ತಾ ಇದ್ದೆ, ನೋಡಿದೆ ನಾಯಿ ಮಲಗಿರೋ ಮರಿನ.
ನೋಡ್ರಿ ಇಲ್ಲೂ ಅಷ್ಟೇ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ ನಮ್ ಪುರ್ಸೊತ್ತಿಲ್ಲ, ನಾವು ಮರಿ ಅಲ್ಲಿ ಇವಾಗಲೇ ಕರ್ಕೊಂಡು
ಓ ಪುರ್ಸತ್ ಇಲ್ಲ ಅಂತ ಅಣ್ಣರಿಗೆ, ಆಮೇಲೆ ಬರ್ರಿ ಅಂತ ಇದಾರೆ ಅಣ್ಣರು. ನೋಡ್ರಿ ಹೆಂಗಿದಾವ ಮರಿಗಳು, ಎಲ್ಲ ಒಳ್ಳೊಳ್ಳೆ ಮರಿ, ಎಲ್ಲ ಅಮೀನ್ಗಡ್ಡೆ. ಫಾರಮ್ನ ಸಾಕಾರಿಗೆ ಮೂರ್ ತಿಂಗಳು ನಾಲ್ಕು ತಿಂಗಳು ಸಾಕಾರಿಗೆ ಒಳ್ಳೊಳ್ಳೆ ಮರಿಗಳು. ನೋಡಿ ಇವಾಲೆ ಒಂದ್ ಸ್ವಲ್ಪ ಕ್ರಾಸ್ ಬರ್ತಾವ ನಮ್ ಕಡೆ ಮಿಕ್ಸ್. ನಮ್ ಚಿತ್ರದುರ್ಗ, ಹಿರಿಯೂರು, ಹರಿಹರ, ಹೊಸದುರ್ಗ ಈ ಸೈಡ್ ನಾವು ಒಂದ್ ಸ್ವಲ್ಪ. ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ? ಏಳು ಎಂಟ್ನೂರು. ಅಣ್ಣಾರು ಏಳು ಎಂಟ್ನೂರು ಹೇಳ್ತಾರೆ. ಏನ್ ರೇಟಿಗೆ ಬಿಟ್ಕೊಡ್ತೀರಣ್ಣ ಬಂದ್ರೆ? ಏಳು ಹಿಂದೆ ಮುಂದೆ. ನೋಡ ಅಣ್ಣ ಚಾಕ್ ಹಿಡ್ಕೊಂಡು ನಿಂತ್ಕೊಂಡಿದ್ದ. ಅಣ್ಣ ಏನ್ ರೇಟ್ ಏನ್ ರೇಟ್ ಹೇಳ್ತೀಯ ಅಣ್ಣ? ಯಜಮಾನ್ರಾ? ಹಾ ಹಾ. ನೋಡ್ರಿ ಇವು ಚೆನ್ನಾಗಿದಾವ ಮರಿಗಳೆಲ್ಲ, ಎಲ್ಲ ಲೆಂತ್ ಇದಾವೆ, ಮೋಟ ಮೋಟ ಯಾವು ಇಲ್ಲ, ಎಲ್ಲ ಲೆಂತ್ ಮರಿನೇ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ?
ಹಾಂ, ಮೂವತ್ತೈದು ಮರಿ ಐತಿ.
ಏನ್ ರೇಟ್ ಹೇಳ್ತೀರಾ? ಮೂವತ್ತೈದು ಮರಿ ಇದಾವೆ.
ಹಾಂ, ಒಂಬತ್ತು ಸಾವಿರದಂಗೆ ಹಾಕೊಂಡು ಹೋಗು.
ಒಂಬತ್ತು ಒಂಬತ್ತು ಸಾವಿರ ರೂಪಾಯಿ ಹೇಳ್ತಾರೆ.
ಹ್ಞೂ
ಇವರು ಅಷ್ಟೇ ಯಜಮಾನ್ರು ವಾರ ವಾರ ಬರ್ತಾರೆ.
ಹ್ಞೂ
ಯಜಮಾನ್ರೆ ಲಾಸ್ಟ್ ಏನ್ ರೇಟ್ ಮಾಡ್ಕೊಡ್ತೀರಾ ಯಾರಾನ ಬಂದ್ರೆ?
ಹಾಂ,
ಒಂದ್ ನಾಲ್ಕು ಐದು ತಾಂತೀನಿ ಅನ್ನೋರಿಗೆ ಏನ್ ರೇಟ್ ಮಾಡ್ಕೊಡ್ತೀರಾ?
ಎಂಟೂವರೆ.
ಎಂಟೂವರೆ. ನೋಡ್ರಿ ಎಂಟೂವರೆ ಲಾಸ್ಟ್ ಮಾಡ್ಕೊಡ್ತಾರಂತೆ.
ಹಾಂ
Sira ಮಾರ್ಕೆಟಿಗೆ ಬರೋರು ಬರ್ಬೋದು, ಫಾರಮ್ನವ್ರು ಯಾರು ಬೇಕಾದ್ರೂ ಬರ್ಬೋದು, ಒಳ್ಳೊಳ್ಳೆ ಮರಿ ಬರ್ತವೆ.
ಹಾಂ, ಬರ್ಬೋದು ಬರ್ಬೋದು. ಎಲ್ಲ ಬಂದೂರು ಮರಿ ಏನು ಬಂದೂರು ಬಂದೂರು.
ಹ್ಮ್ ನೋಡಿ ಇವು ಅವಾಗ್ಲೇ ತೋರ್ಸಿದ್ನಲ್ಲ, ಅದಕ್ಕಿಂತ ಒಂದ್ ಸ್ವಲ್ಪ ದೊಡ್ಡ ಮರಿ. ಅಣ್ಣ ಎಷ್ಟ್ ತಿಂಗಳ ಅಣ್ಣ ಮರಿ ಎಲ್ಲ?
ಮೂರು ತಿಂಗಳ ಮರಿ ಇದು
ಇಲ್ಲ ಮೂರ್ ತಿಂಗಳು ಮರಿನಾ? ಹಾ ಹಾ ಹಾ. ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ. ಇದು ಪೂರಾ ಹನ್ನೊಂದುವರೆ ಹಂಗೆ ಹೇಳ್ತೀನಿ.
ಪೂರ ಹನ್ನೊಂದುವರೆ.
ಪೂರಾ
ಲಾಟ್ ಗಟ್ಲೆ ತಾಂತೀನಿ ಏನಾರಿಗೆ ಏನ್ ರೇಟ್ ಮಾಡ್ಕೊಡ್ತೀನಿ ಅಣ್ಣ ಬಂದ್ರೆ?
ಹತ್ತುವರೆ ಹಂಗ ಬಂದೇ ಬಿಡ್ತೀನಿ ಅಣ್ಣ.
ನೋಡ್ರಿ ಯಾರನ್ನ ಫಾರಮ್ನ ಸಾಕಾರು ಬಹಳ ಜನ ತುಮಕೂರವ್ರು ಕೇಳ್ತಿದ್ರಲ್ಲ, ನೋಡ್ರಿ ಮರಿ ಯಾವ ಮೋಟ ಇಲ್ಲ, ಎಲ್ಲ ಆಕ್ಟಿವ್ ನೋಡ್ರಿ ಮರಿ ಆಕ್ಟಿವ್ ಹೆಂಗಿದಾವೆ, ಬಹಳ ಚೆನ್ನಾಗಿದಾವೆ.
ಹ್ಞೂ, ಪೂರಾ ಸೆಡ್ಡಲ್ಲಿ ನೈಸ್ ಮರಿ ಇದು. ಪೂರಾ ನಮ್ದಣ್ಣ ನಾಟಿ ಮರಿ ಇದು, ನಾಟಿ ಪ್ಯೂರು.
ಪ್ಯೂರ್ ನಾಟಿನಾ?
ಹ್ಞೂ, ಪ್ಯೂರ್ ನಾಟಿ ಮರಿ.
ಅಮೀನ್ ಅಮೀನ್ ಗಡ್ಡ ಸೈಡಾ?
ಅಮ್ಮಿಂಗಾಡ್ ಸೈಡ್ ಅಣ್ಣ, ಇದು ನಮ್ಮ ನೆಲದ್ದು, ನಮ್ಮ ಜಾತಿದು ನಾಟಿ ಮರಿ.
ಹಾ ಹಾ ನಿಮ್ ಜಾತಿ ಇದೆ. ಹಾ ಹಾ
ನಾಟಿ ಮರಿ, ಅಮ್ಮಿಂಗಾಡ್ ಮರಿ ಅಲ್ಲ.
ಹಾ ಕರೆಕ್ಟ್ ಅಣ್ಣ, ಕರೆಕ್ಟ್ ಹೇಳ್ದೆ ಬಿಡೋಣ. ಇದು ಮಾತಂದ್ರೆ ಅಣ್ಣ ಹೇಳ್ತಲ್ಲ, ಅದು ಮಾತಂದ್ರೆ. ನೋಡ್ರಿ ಇವು ಅಷ್ಟೇ ಮರಿ, ಮರಿ ಬಹಳ ಚೆನ್ನಾಗಿದಾವೆ, ಕೆಂದ್ ಮಿಕ್ಸ್ ಬರ್ತವೆ.
ಹಾ,
ಆ ಯಜಮಾನ್ರೆ ಹೆಂಗೈತೆ ಶ್ರಾವಣ ಮಾರ್ಕೆಟ್?
ಶ್ರಾವಣ ವ್ಯಾಪಾರ ಇಲ್ಲ ಸ್ವಾಮಿ, ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ, ಅಷ್ಟಕ್ಕಷ್ಟೇ.
ಶ್ರಾವಣ ವ್ಯವಹಾರ ಈ ಗೌರಿ ಮ ಶ್ರಾವಣ ಎರಡು ತಿಂಗಳು ವ್ಯಾಪಾರ ಇಲ್ಲ.
ಹಾ ವ್ಯಾಪಾರ ಇಲ್ಲ.
ಏನ್ ಮಾಡ್ಬೇಕು ಅಂದ್ರೆ ಇವಾಗ ಕಳ್ಕೊಂತಾ ಇರ್ಬೇಕು ದುಡ್ಡುಗಳು, ದುಡಿಯಕ್ ಆಗ್ತಾ ಇಲ್ಲ, ಕಳಿಬೇಕು.
ಹಾ
ಶ್ರಾವಣ ಮಟನ್ ತಿಂಬಲ್ಲ, ಅಂಗಡಿ ಮಟನ್ ಅಂಗಡಿ ಓಡಲ್ಲ.
ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಶ್ರಾವಣ ಇವು ಒಂಬತ್ತು ಸಾವಿರ ಹೇಳ್ತೀವಿ, ಏಳು ಸಾವಿರದಂಗೆ ಕೇಳ್ತಾರೆ.
ಏಳು ಸಾವಿರದ ಕೇಳ್ತಾ ಇದಾರೆ, ಆಗಲ್ಲ.
ಏಳು ಸಾವಿರದಂಗೆ ಒಂಬತ್ತು ಸಾವಿರ ಹೇಳಿದ್ರಂತೆ ಯಜಮಾನ್ರು, ಏಳು ಸಾವಿರದಂಗೆ ಕೇಳ್ತಾರೆ. ಹಂಗಾದ್ರೆ ವ್ಯಾಪಾರ ಆಗಲ್ಲ
ವ್ಯಾಪಾರ.
ನೋಡ್ರಿ. ಮರಿ ಯಾವ ಕೊಂಬಂದಿಲ್ಲ, ಕೊಂಬಂದಿಲ್ಲ ಅಂದ್ರೆ ಎಷ್ಟ್ ಚೆನ್ನಾಗಿದಾವೆ, ಬಹಳ ಚೆನ್ನಾಗಿದಾವೆ. ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ?
ಇಲ್ಲಣ್ಣ, ನಾವು ಎಂಟೂವರೆ ಹೇಳ್ತಾ ಇದೀವಿ.
ಹಾ, ಎಂಟೂವರೆ, ಎಂಟೂವರೆ ಸಾವಿರ ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ. ಮರಿ ಎಲ್ಲ ಚೆನ್ನಾಗಿದಾವೆ.
ಇದು ಎಲ್ಲ ಒಂದು ಎರಡು ತಿಂಗಳು ಒಂದೂವರೆ ತಿಂಗಳು ಮರಿ.
ಇನ್ನ ಎರಡು ತಿಂಗಳು ಒಂದೂವರೆ ತಿಂಗಳು ಮರಿ ನೋಡ್ರಿ. ಎರಡು ತಿಂಗಳು ಒಂದೂವರೆ ತಿಂಗಳು ಮರಿ ಎಷ್ಟು ಆಕ್ಟಿವ್ ಆಗಿದಾವೆ, ಚೆನ್ನಾಗಿದಾವೆ ಮರಿಗಳು.
ಮರಿ ಏನು ಮಿಕ್ಕಿದ್ರೆ ಮೇವು ಮೇಯ್ತೇವೆ.
ಹಾ, ಮರಿ ಮೇಯ್ತವೆ
ಹ್ಞೂ, ಮರಿ ಮೇಯ್ತೇವೆ.
ಅಲ್ಲೇ, ಅರ್ಧ ಮೇಯ್ದದಾವ ಇದ್ರಾಗೆ.
ಹ್ಞೂ, ಅರ್ಧ ಮೇಯ್ತೇವೆ ಹಾಲು ಇದೆ.
ಹ್ಮ್ ಹಾ, ಇಲ್ಲ ಮೇಯ್ತಾವ ಬಿಡೋಣ. ಈ ಲೈನ್ ಎಲ್ಲ ಅಷ್ಟೇ ಸಿರಾದಾಗೆ. ಈ ಲೈನ್ ಏನಿದೆಯಾ ಇವೆಲ್ಲ ಸಾಕಾಣಿಕೆ ಮರಿಗಳೇ ನೋಡ್ರಿ. ಎಲ್ಲ ಎಷ್ಟಿದಾವ ಸಾಕಾಣಿಕೆ ಮರಿಗಳು.
ಪ್ಯೂರ್ ನಾಟಿ, ಪ್ಯೂರ್ ನಾಟಿ, ಪ್ಯೂರ್ ನಾಟಿ
ಒಬ್ಬೊಬ್ಬ ಒಬ್ ನೋಡ್ರಿ ಅಣ್ಣ ಪ್ಯೂರ್ ನಾಟಿ, ಪ್ಯೂರ್ ನಾಟಿ ಅಂತೈತೆ. ಅಣ್ಣನ್ ಕೇಳ್ಬಿಡೋಣ. ಅಣ್ಣ ಏನ್ ರೇಟ್ ಅಣ್ಣಯ್ಯ?
ಸರ್. ಎಲ್ಲ ಎಂಟೂವರೆ ಹೇಳ್ತೀನಿ, ಏಳುವರೆ ಮನೆ ಕೊಡ್ತೀವಿ ಸರ್.
ನೋಡ್ರಿ ನೋಡ್ರಿ ಎಂಟೂವರೆ ಹಂಗ ಹೇಳ್ತಾರೆ, ಏಳುವರೆ ಹಂಗ್ ಬಂದ್ರೆ ಬಿಟ್ಕೊಡ್ತಾರಂತೆ.
ಎಲ್ಲ ಪ್ಯೂರ್ ನಾಟಿ ಮರಿ. ಹಾ, ಏಳುವರೆ ಮನೆ ಕೊಟ್ಬಿಡ್ತೀವಿ ಸರ್.
ಒಂದೊಂದ್ ಮರಿ ಕೊಡಲ್ಲ, ಮೂರು ನಾಲ್ಕು ತಗೊಂಡ್ರೆ ಗ್ಯಾರಂಟಿ ಮಾಡ್ಕೊ.
ಒಟ್ಟಿಗೆ ಕೊಟ್ಟು ಕೇಳಿದ್ರೆ ಆ ರೇಟು, ಒಂದು ಎರಡು ಅಂದ್ರೆ ಬೆಲೆ ಜಾಸ್ತಿ.
ಹಾ, ಬೆಲೆ ಜಾಸ್ತಿ. ಕರೆಕ್ಟ್ ಕರೆಕ್ಟ್.
ಹಾ, ಎಲ್ಲ ಬರೀ ನಾಟಿ ಮರಿ, ಒಂದು ಹೆಣ್ಣು ಮರಿ ಇಲ್ಲ, ಒಂದು ದೂಪ್ ಮರಿ ಇಲ್ಲ, ಎಲ್ಲ ಬರೀ ಪಟ್ಲಿ ಮರಿ.
ಹಾ, ಹೆಣ್ಣು ಮರಿ ಇಲ್ಲ, ಎಲ್ಲ ಪಟ್ಟಿ ಮರಿನೇ. ಹಾ
Okay sir.
ನೋಡ್ರಿ ಎಲ್ಲ ಮರಿಗಳು ಎಷ್ಟ್ ಚೆನ್ನಾಗಿದಾವ. ಬರ್ರಿ, ಯಾರನ್ನ ಸಿರಾಕ್ ಬರೋರು, Sira ಮಾರ್ಕೆಟ್ ಅಡ್ಡಾಡೋರು ಅಡ್ಡಾಡ್ರಿ, ಬಹಳ ಚೆನ್ನಾಗಿರ್ತಾವ ಸಾಕಾರಿ ಮರಿಗಳು. ಏನಣ್ಣಯ್ಯ?
ನಾನು ಸರ್ ಕಾಮಣ ಅಂತ.
ಹಾ ಹೇಳಣ್ಣ, ಅಣ್ಣರ ಹೆಸರು ಕಾಮಣ್ಣ ಅಂತ ನೋಡ್ರಿ. ಹಾ ಹೇಳಣ್ಣ.
ಇದು ನಾಟಿ ಮರಿ, ಇದು ನಾಲ್ಕು ತಿಂಗಳು ಐದು ತಿಂಗಳು ಮರಿ.
ನಾಟಿ ಮರಿನಾ? ಎಲ್ಲ ನಾಲ್ಕು ಐದು ತಿಂಗಳು ಮರಿ,
ಆ, ಎಂಟೂವರೆ ಸಾವಿರ ಏಳುವರೆ ಸಾವಿರ ಕಮ್ಮಿ ಇಲ್ಲ.
ಎಂಟೂವರೆ ಸಾವಿರ, ಕಮ್ಮಿ ಇಲ್ಲ.
ನಾನು ಹುಣಸೆಮರದಟ್ಟಿ ಕಾಮಣ್ಣ ಅಂತ, ಮಧುಗಿರಿ ಹತ್ರ ಮಧುಗಿರಿ.
ನಾಲ್ಕು ಹಾ ಕಾಮಣ್ಣ ಅಂತ. ವಾರ ಮಧುಗಿರಿ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಅಣ್ಣ ನಾನು ನೆಲಮಂಗಲ ಹೋಗ್ತೀನಿ, ಬಾಗಲಕೋಟೆ ಹೋಗ್ತೀನಿ, ಆ, ಶಾಪುರ ಹೋಗ್ತೀನಿ, ಶಾಪುರ ಅಲ್ಲಿ ಹೋಗ್ತೀನಿ, ಆ, ತಿರ್ಗಾ ಅಕ್ಕಿರಾಂಪುರ ಬರ್ತೀನಿ, ಆ, ಗೋರಿಬಿದ್ಲೂರು, ಆ, ಎಲ್ಲ ಈ ತರ ಇದು ಮಾಡ್ತಾ ಇದ್ದೀನಿ.
ಹಾ ಹಾ, ಶಾಪುರು. ಹಾ ಹಾ, ಅಕ್ಕಿರಾಂಪುರ, ಗೌರಿಬಿದ್ನೂರು.
ಎಲ್ಲ ಈ ತರ ಇದೇ ಇದು ತಂದು ವ್ಯವಸಾಯ ಇದು.
ಬಿಡುಗಡೆ ನಾನ್ನೂರು ರೂಪಾಯಿ ಇಟ್ಕೊಂಡವ್ರೆ. ಏ
ಅದೇ ತರನ.
ಹಾ, ವ್ಯಾಪಾರ ಆಗಿದಾವೆ, ವ್ಯಾಪಾರ ಆಗಿದಾವೆ ಅಣ್ಣ.
ಹೇಳ್ತೀನಿ ಬಾ.
ವ್ಯಾ ಅಣ್ಣ ವ್ಯಾಪಾರ ಆದವು ಅಣ್ಣ?
ವ್ಯಾಪಾರ ಆಗ್ತವೆ, ಏನ್ ತೊಂದ್ರೆ ಇಲ್ಲ.
ಹಾ ಹಾ, ಏ ಇಲ್ಲ, ಜಿನಿ ಏನು ಅದು ಫಾರ ಫಾರಂನ ಸಾಕರಿಗೆ ಒಳ್ಳೆ ಮರಿ.
Sira market number one genuine market, ಒಳ್ಳೆ ಮಾಲ್ ಸಿಗುತ್ತೆ, ನಂಬರ್ ಒನ್. ವಾರ ಮರಿ ಇದು Sira ಫೇಮಸ್, ಇಡೀ ನಮ್ ಕರ್ನಾಟಕದಾಗೆ ಫೇಮಸ್. ಈ ಸಂತೆಲ್ಲಂತ ಮರಿ ಯಾವ ಸಂತೆಲ್ಲೂ ಸಿಗೋದಿಲ್ಲ.
ನಂಬರ್ ಒನ್ ಇರ್ತದೆ ಮರಿ ಮಾತ್ರ. ಯಾವ ಕಡೆನೆ ಬರ್ಲಿ ಎಲ್ಲ Sira ಮರಿ, Sira ಮರಿ, Sira ಮರಿ.
ಅಣ್ಣ ಮರಿ ಏನ ಚೆನ್ನಾಗಿದಾವೆ?
Sira ಮರಿ ಬಂಡವಾಳ ಹಾಕ್ತಾ ಕೆಟ್ಟಿರೋ ಮನುಷ್ಯನೇ ಇಲ್ಲ.
ಅದೇನ ಕರೆಕ್ಟಾ
Sira ಮರಿಗೆ ಹಾಕಿ ಬಂಡವಾಳ ಅಷ್ಟು ಕಷ್ಟ ತಗೊಂಡವ್ರೆ, ಅಷ್ಟು ವ್ಯಾಪಾರ ನಡೀತಾ ಐತೆ, ಅಷ್ಟು ಡಿಮ್ಯಾಂಡು ಐತೆ.
ಅಣ್ಣ? ಏನ್ ರೇಟ್ ಹೇಳ್ತಿದ್ದೀರಿ ಅಣ್ಣ?
ಹಣ ಎಂಟೂವರೆ ಹೇಳ್ತಾ ಇದ್ದೀವಿ, ಎಂಟೂವರೆ ಹೇಳ್ತಾ ಒಂದು ಏಳು ಏಳು ಚಿಲ್ಲರೆ ಬಂದ್ರೆ ಹೋಗ್ಬಿಡ್ತೀವಿ.
ಎಂಟೂವರೆ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ? ನೋಡ್ರಿ, ಏಳು ಏಳು ಚಿಲ್ಲರೆ ಅಂದ್ರೆ ಒಂದು ಎರಡು ಮರಿ ಕೊಡಲ್ಲ, ತಗೋಬೇಕು ನಾಲ್ಕು ಐದು ಒಂದು.
ಇಲ್ಲ, ಒಂದು ಎರಡು ಎಲ್ಲ ಕೊಡ್ತೀವಿ ನೋಡ್ರಿ. ಈ ಕಡೆ ಏನೈತೆ ಇದೆಲ್ಲ ಸಸ್ತಾ ಮಾಲು, ಗ್ಯಾರಂಟಿ ಮಾಲು.
ಸಸ್ತಾ ಮಾಲ್. ಹೌದು ಹೌದು.
ಈ ಕಡೆಯಿಂದ ಹಿಂಗ್ ಕೆಳಗೆ ಹೋಗ್ಬಿಟ್ಟೆ ಅಂದ್ರೆ ನಮ್ಮ ಶ್ರಾವಣ ಕಾರ್ತಿಕ ಯಾವ್ದು ಸಿರದ ಮಾತ್ರ ಯಾವ್ದಿಲ್ಲ, ಎಂದೂ ಒಂದೇ ರೇಟು.
ಶ್ರಾವಣ ವ್ಯಾಪಾರ
ಯುಗಾದಿ ಹಬ್ಬದ ದಿನನೂ ಅದೇ ರೇಟು, ಇವತ್ ಬಂದ್ರು ಅದೇ ರೇಟ್.
ಅದೇ ರೇಟೆ. ಬರ್ರಿ ನೋಡ್ರಿ, ಸಿರಾದ ಒಳ್ಳೊಳ್ಳೆ ಮರಿ ಸಿಗ್ತವೆ. ಸಾಕಾಣಿಕೆ ಮಾಡೋರು ಆರಾಮ್ನ ಬಂದ್ ತಗೊಂಡೋಗಿ ಸಾಕಾಣಿಕೆ ಮಾಡ್ಕೋಬಹುದು. ಯಾಕಂದ್ರೆ ಕಣ್ಮುಚ್ಚೇನು ತೋರಿಸ್ತಿಲ್ಲ, ಎಲ್ಲ ವಿಡಿಯೋದ ಡೈರೆಕ್ಟ್ ಆಗಿ ತೋರಿಸ್ತಿರೋದಲ್ಲ. ಏನ್ ರೇಟ್ ಅಣ್ಣಯ್ಯ?
ಏಳುವರೆ.
ಏಳುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
ಒಂದು ಅರವತ್ತೆಂಟು.
ಹ್ಮ್ ಆರು ಎಂಟ್ನೂರು ಒಂಬೈನೂರು. ಒಂದೊಂದ್ ಮರಿ ತಗೊಂಡ್ರೆ ಕೊಡಲ್ಲ, ಮೂರು ನಾಲ್ಕು ತಗೊಂಡ್ರೆ ಮಾಡ್ಕೊಡ್ತಾರೆ, ಒಳ್ಳೆ ರೇಟಿಗೆ ಮಾಡ್ಕೊಡ್ತಾರೆ. ಚೆನ್ನಾಗಿದಾವೆ ಮರಿಗಳು, ಮರಿಗಳು ಚೆನ್ನಾಗಿದಾವೆ. ನಿಜ ನಿಧಾನ ಯಜಮಾನ್ರೆ, ಯೂಟ್ಯೂಬಿಗೆ ನೋಡ್ರಿ. ಈ ಲೈನ್ ಎಲ್ಲ ಯಾವಾಗ್ಲೇ ಹೇಳಿದ್ನಲ್ಲ, ಎಲ್ಲ ಸಾಕಾಣಿಕೆ ಮರಿಗಳೇ, ಎಲ್ಲ ಪಟ್ಲಿ ಮರಿಗಳೇ. ಏನ್ ಕಾಣಿಸ್ತಿದಾವ ಇವೆಲ್ಲ ನೋಡ್ರಿ. ಒಂದ್ ಸ್ವಲ್ಪ ಮೋಟ ಮರಿಗಳಿದಾವೆ, ನೋಡೋಣ ಕೇಳೋಣ ಮೋಟ ಮೋಟ ಮರಿಗಳು ಏನ್ ರೇಟು ಅಂತ. ಅಣ್ಣ ಏನ್ ರೇಟ್ ಅಣ್ಣಯ್ಯ
ಯಾವ ನೀವು ಏಳುವರೆ ಹಂಗೆ ಹೇಳಿದ್ರಿ.
ಇವೆ? ನೋಡ್ರಿ ಅಣ್ಣಾರ್ ಏಳುವರೆ ಹಂಗೆ ಹೇಳ್ತಾರೆ. ಹಿರಿಯೂರು ಮಾರ್ಕೆಟ್ ಎಲ್ಲ ಬರ್ತೀರಲ್ಲ? ಹಾ ನೋಡ್ರಿ ಬರ್ತಾರೆ. ಏಳುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ. ಅಲ್ಲಿ ಮೆಲ್ಕ್ ಆಗ್ತಿದಾವೆ, ಮೆಲ್ಕ್ ಹೆಂಗ್ ಆಗ್ತಿದಾವೆ ನೋಡ್ರಿ. ತಗೋಬೇಕು ಈ ತರ ಒಂದ್ ಸ್ವಲ್ಪ ಮೆಲ್ಕ್ ಹಾಕೋ ಅಂತ ಮರಿಗಳನ್ನ ನೋಡಿ ಮಾಡಿ ತಗೊಂಡೋದ್ರೆ ನಿಮಗೆ ಸಾಕಾಣಿಕೆಗೆ ಬಹಳ ಅನುಕೂಲ ಆಗುತ್ತೆ. ಏನ್ ರೇಟ್ ಹೇಳ್ತೀಯ ಅಣ್ಣ ಮರಿ? ಎಲ್ಲ ಯೂಟ್ಯೂಬ್ನಾರ ಹೇಳೋಣ. ಏಳುವರೆ ಸಾವಿರ ರೂಪಾಯಿ ನೋಡ್ರಿ, ಏಳುವರೆ ಸಾವಿರ ರೂಪಾಯಿ ಹೇಳ್ತಾರೆ. ಎಲ್ಲ ನಮ್ಮ ಸೈಡ್ ನಾವು ಮರಿಗಳು ಕೆಂಗರಿ ಕರಿವು ಮಿಕ್ಸ್ ಇರೋದು. ಏಳುವರೆ ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ. ಏಳುವರೆ ಅಂದ್ರೆ ಏಳುವರೆ ಅಲ್ಲ, ಆಗುತ್ತೆ ಒಂದ್ ಎಂಟ್ನೂರು ರೂಪಾಯಿ ಕಮ್ಮಿ ಆಗುತ್ತೆ ಮರಿ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ?
ಆರೂವರೆ ಸಾವಿರ.
ಆರೂವರೆ ಸಾವಿರ ರೂಪಾಯಿ ಹೇಳ್ತಿದ್ದಾರೆ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ? ಆರ್ ಸಾವಿರ ಮೇಲೆ, ಆರ್ ಸಾವಿರದ ಇನ್ನೂರು ಹಂಗೆ. ಫುಲ್ ಬಿಸಿ ಐತೆ Sira ಮಾರ್ಕೆಟ್.